ನೀವು ನೋಡ್ತಾ ಇದ್ದೀರಾ ಕೆಬಿ ನ್ಯೂಸ್. ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕು ಬೆಟ್ಟಬಾಲ್ಕುಂದ ಗ್ರಾಮದಲ್ಲಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರತಿ ವರ್ಷದ ತರಹ ಈ ವರ್ಷ ಕೂಡ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗವಿಮಠ ತಿಪ್ರಾಂತ್ ಗಣಲಿಂಗ ರುದ್ರಮುನಿ ಸ್ವಾಮೀಜಿಗಳು ದೀಪ ಬೆಳಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಎಲ್ಲ ಶಿಕ್ಷಕರು, ಬೆಟ್ಟಬಾಲ್ಕುಂದ ಗ್ರಾಮ ಪಂಚಾಯತಿ ಪಿಡಿಒ ಅಧ್ಯಕ್ಷ, ಉಪಾಧ್ಯಕ್ಷ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಬಹಳ ಅದ್ದೂರಿಯಿಂದ ಈ ಕಾರ್ಯಕ್ರಮ ಜರುಗಿತ್ತು. ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಫಸ್ಟ್ ಬಂದಿರುವ ಮಕ್ಕಳಿಗೆ ಶಾಲ್ ಹೊದಿಸಿ ಸನ್ಮಾನ ಮಾಡಿದರು ಹಾಗೂ ಬಹುಮಾನ ಕೊಡಲಾಗಿತ್ತು. ಈ ಶಾಲೆಯ ಶಿಕ್ಷಕರಿಗೂ ಸನ್ಮಾನ ಮಾಡಲಾಗಿತ್ತು. ನೋಡ್ತಾ ಇರಿ ಕೆಬಿ ನ್ಯೂಸ್. ಮತ್ತೆ ಸಿಗೋಣ ಹೊಸ ಸುದ್ದಿಯೊಂದಿಗೆ.
ಬೀದರ್ನ ಬಸವಕಲ್ಯಾಣ ತಾಲೂಕಿನ ಬೆಟ್ಬಾಲ್ಕುಂದ ಗ್ರಾಮದಲ್ಲಿ ನಿಸರ್ಗದ ಮಡಿಲಿನಲ್ಲಿ ಶಿವಶರಣರು ನಡೆದಾಡಿದ ಪುಣ್ಯ ಭೂಮಿಯಲ್ಲೇ ನಮ್ಮ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಸ್ಥಾಪಿತವಾಗಿದೆ. ನಮ್ಮ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲು ಪ್ರಾರಂಭಗೊಂಡ ವಸತಿ ಶಾಲೆ ದಿನಾಂಕ 11-11-1995ರಂದು ಅಧಿಕೃತವಾಗಿ ಪ್ರಾರಂಭಗೊಂಡಿದೆ. ಹೀಗೆ ಪ್ರಾರಂಭಗೊಂಡ ನಮ್ಮ ವಸತಿ ಶಾಲೆ ಶೈಕ್ಷಣಿಕ ಸಾಧನೆಯಲ್ಲೇ ಜಿಲ್ಲೆಯಲ್ಲಿಯೇ ಅತ್ಯಂತ ಜನಪ್ರಿಯ ಹಾಗೂ ವಿಶ್ವಾಸನೀಯ ವಸತಿ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಮ್ಮ ವಸತಿ ಶಾಲೆಯ ಪ್ರಾಂಗಣದಲ್ಲೇ 11ನೇ ಶತಮಾನದಲ್ಲೇ ನಡೆದಾಡಿರುವ ಶಿವಶರಣರುಗಳಾದ ಬಸವಣ್ಣ, ಗಂಗಾಂಬಿಕೆ, ಹಡಪದಪ್ಪನ ಇವರುಗಳು ವಾಸವಿದ್ದ ಗುಹೆಗಳು, ಜೀವಂತ ಕುರುಹುಗಳು ನಮ್ಮ ವಸತಿಯ ಶಾಲೆಯ ಆವರಣದಲ್ಲಿವೆ. ನಮ್ಮ ವಸತಿ ಶಾಲೆಯಲ್ಲಿ ಭಾಷಾ ವಿಷಯಗಳ ಜೊತೆ ಕೋರ ವಿಷಯಗಳಾದ ಗಣಿತ, ವಿಜ್ಞಾನ, ಸಮಾಜ ಜೊತೆ ಜೊತೆಗೆ ಸಂಗೀತ, ಗಣಕಯಂತ್ರ, ದೈಹಿಕ ಶಿಕ್ಷಣ, ನೈತಿಕ ಶಿಕ್ಷಣ, ಕರಕುಶಲತೆ, ಗ್ರಂಥಾಲಯ ಹಾಗೂ ಉತ್ತಮ ಊಟ ಉಪಚಾರ ನೀಡಲಾಗುತ್ತದೆ. ಒಟ್ಟಿನಲ್ಲಿ ಉತ್ತಮ ಗುಣಮಟ್ಟದ ಬೋಧನೆ.
ಸುಂದರ ನಮ್ಮ ಶಾಲೆಯು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯು ಎಂತ ಸುಂದರ.
ಜಿಲ್ಲಾ ಮಟ್ಟಕ್ಕೆ ಒಂಬತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿರುತ್ತಾರೆ. ರಾಜ್ಯ ಮಟ್ಟಕ್ಕೆ ಎರಡು ವಿದ್ಯಾರ್ಥಿಗಳು ಆಯ್ಕೆಯಾಗಿರುತ್ತಾರೆ. 2023-24ನೇ ಸಾಲಿನ ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಮಟ್ಟದಲ್ಲಿ ವಿಜೇತರಾಗಿ, ತಾಲೂಕಾ ಮಟ್ಟಕ್ಕೆ ಆಯ್ಕೆಗೊಂಡು ವಿಜೇತರಾಗಿ, ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಗೊಂಡು ನಮ್ಮ ಶಾಲೆಗೆ ಹೆಮ್ಮೆಯನ್ನು ತಂದಿರುತ್ತಾರೆ. ಸಂಗೀತದಲ್ಲಿ ಪ್ರಾಥಮಿಕ ವಿಭಾಗದಿಂದ ತಾಲೂಕಾ ಮತ್ತು ಜಿಲ್ಲಾ, ರಾಜ್ಯ ಮಟ್ಟಕ್ಕೆ ಆಯ್ಕೆಗೊಂಡ ವಿದ್ಯಾರ್ಥಿಗಳು.
ವಿಶ್ವನಾಥ್ ತಂದೆ ಗುಂಡೇರಾವ್ ಭಕ್ತಿಗೀತೆಯಲ್ಲಿ ದ್ವಿತೀಯ ಸ್ಥಾನ, ಮಹೇಶ್ವರಿ ತಂದೆ ವೈಜನಾಥ್ ಕನ್ನಡ ಕಂಠಪಾಠದಲ್ಲಿ ದ್ವಿತೀಯ ಸ್ಥಾನ, ದರ್ಶಿಕಾ ತಂದೆ ಧರ್ಮೇಂದ್ರ ಹಿಂದಿ ಕಂಠಪಾಠದಲ್ಲಿ ದ್ವಿತೀಯ ಸ್ಥಾನ. ಸಂಗೀತದಲ್ಲಿ ಪ್ರೌಢ ವಿಭಾಗದಿಂದ ತಾಲೂಕಾ, ಜಿಲ್ಲಾ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆಗೊಂಡ ವಿದ್ಯಾರ್ಥಿಗಳು: ಸಾರ್ಥಕ್ ತಂದೆ ವಿರಾಮ್ ಧಾರ್ಮಿಕ ಪಠಣ ಭಗವದ್ಗೀತೆ ಪ್ರಥಮ ಸ್ಥಾನ, ಭಾವಗೀತೆ ಮತ್ತು ಜಾನಪದ ಗೀತೆ ಹಾಗೂ ಜಾನಪದ ನೃತ್ಯದಲ್ಲಿ ವಿಕಾಸ್ ರಾಮಣ್ಣ, ಮಿಮಿಕ್ರಿಯಲ್ಲಿ ನಾಗರಾಜ್ ತಂದೆ ವಿನೋದ್ ಕುಮಾರ್ ಅಭಿನಯ ಗೀತದಲ್ಲಿ ದ್ವಿತೀಯ ಸ್ಥಾನ. ಅದೇ ರೀತಿಯಾಗಿ ಜಿಲ್ಲಾ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆಗೊಂಡ ವಿದ್ಯಾರ್ಥಿಗಳು ಚಿತ್ರಕಲೆ ಮತ್ತು ಬಣ್ಣ ಹಚ್ಚುವಿಕೆಯಲ್ಲಿ ಪ್ರತೀಕ್ ತಂದೆ ಭಾಗವತ್ ಪ್ರಥಮ ಸ್ಥಾನ ಪಡೆದಿರುತ್ತಾನೆ. ಸುದೀಕ್ಷಾ ತಂದೆ ಕಿರಣ್ ಪಾಟೀಲ್ ಪ್ರಥಮ ಸ್ಥಾನ ಪಡೆದಿರುತ್ತಾರೆ. ಪಠ್ಯ ವಿಷಯದಲ್ಲಿ ಮಕ್ಕಳ ಸಾಧನೆಯ ಪಕ್ಷಿ ನೋಟ. ಶಾಲೆಯ ವೇಳಾಪಟ್ಟಿಯಂತೆ ಸಕ್ರಿಯವಾಗಿ ವಿದ್ಯಾಭ್ಯಾಸದಲ್ಲಿ ಪಾಲ್ಗೊಂಡು ವಿದ್ಯಾರ್ಜನೆಗೈಯುತ್ತಿರುವುದು. ಪ್ರತಿ ತಿಂಗಳು ಕಿರು ಪರೀಕ್ಷೆಗಳನ್ನು ಸ್ಪರ್ಧಾ ಮನೋಭಾವದಿಂದ ಎದುರಿಸುವಂತೆ ಕ್ರಮ ಕೈಗೊಂಡಿರುವುದು. ಶಾಲೆ ಪ್ರಾರಂಭದ ಪೂರ್ವದಲ್ಲೇ ಹಾಗೂ ಶಾಲಾ ಅವಧಿಯ ನಂತರದಲ್ಲಿ ಮಕ್ಕಳ ಗುಂಪುಗಳನ್ನಾಗಿ ಮಾಡಿ ಎಲ್ಲ ಶಿಕ್ಷಕರಿಗೆ ಪ್ರತ್ಯೇಕ ತರಗತಿಗಳನ್ನು ತೆಗೆದುಕೊಂಡು ಹಿಂದುಳಿದ ಮಕ್ಕಳಿಗೆ ಮುಖ್ಯ ವಾಹಿನಿಗೆ ಕರೆತರಲು ಕ್ರಮ ಕೈಗೊಂಡಿರುವುದು. ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಯೋಗ ಧ್ಯಾನ ಮಾಡಲಾಗುವುದು. ರಾಷ್ಟ್ರೀಯ ಹಬ್ಬಗಳಾದ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ ಇತ್ಯಾದಿಗಳಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಆಟೋಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಮಕ್ಕಳಿಗೆ ಶಾಲೆಯಿಂದ ವಿಶೇಷ ಬಹುಮಾನವನ್ನು ವಿತರಿಸಿ ಪ್ರೋತ್ಸಾಹ ನೀಡಲಾಗಿರುತ್ತದೆ. ಶಾಲೆಯಲ್ಲಿರುವ ವಿವಿಧ ಪದವೀಧರ ಶಿಕ್ಷಕರನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುತ್ತಾ ಒಟ್ಟಾಗಿ ನಡೆಯುವ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರತಿಶತ ಫಲಿತಾಂಶ ಪಡೆಯಲು ನಿರಂತರ ಪ್ರಯತ್ನ ಮಾಡುತ್ತಿರುವುದು. SSLC ವಾರ್ಷಿಕ ಪರೀಕ್ಷೆಯ ಸಿದ್ಧತೆಗಾಗಿ ತೆರೆದ ಪುಸ್ತಕ ಪರೀಕ್ಷೆ, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ.